ಅವರ ಸ್ಕಿಲ್ ಹೇಗಿದೆ ನೋಡಿ, ಅವರು ನೆಡುವಾಗ್ಲೇ ಗೊತ್ತಾಗ್ತದೆ ಅವರಿಗೆ ಒಂದು ಅದರ ಪ್ರಾಕ್ಟೀಸ್ ಇದೆ ಅಂತ ಹೇಳುವುದನ್ನು. ಇಷ್ಟು ಹಾಕಿ ಅದರ ಮೇಲೆ ಮಣ್ಣನ್ನು, ನೀರು ಅಲ್ಲಿ ಕ್ಲಾಗ್ ಆಗದಾಗೆ ನೀರನ್ನು ನೋಡಿ, ಆ ಮಣ್ಣನ್ನು ಲೆವೆಲಿಂಗ್ ಅಂತ ಹೇಳ್ತಾರೆ.
ಪ್ರತಿ ಒಂದು ಗಂಟಲ್ಲಿ ಗಂಟು ಗಂಟಲ್ಲಿ ತೊಂಡೆಕಾಯಿ ಇದರಲ್ಲಿ ಆಗಿದೆ. ನಿಮ್ಗೆ ಅನ್ನಿಸ್ಬೋದು ಯಾವುದೋ ಒಂದು ಜಾಗದಲ್ಲಿ ತೋರಿಸಿದ್ದಾನೆ ಅಂತೇಳಿ. ನೋಡಿ ಒಂದ್ಸಲ ಎಲ್ಲ ಜಾಗದಲ್ಲಿ ಪ್ರತಿ ಗಂಟಲ್ಲೂ ತೊಂಡೆಕಾಯಿ ಆಗಿದೆ.
ಈ ಅಳಸಂಡೆ ಅಂತ ಹೇಳುದು ಇಂಗ್ಲಿಷ್ನಲ್ಲಿ ನೈಟ್ರೋಜನ್ ಫಿಕ್ಸೇಷನ್ಗೆ ಬಹಳಷ್ಟು ಪೂರಕವಾಗಿದೆ. ಅದಕ್ಕೆ ನೋಡಿ ಅಲ್ಲಿ ಆ ಅಳಸಂಡೆ ಹತ್ತಿರ ಇರುವಂತಹ ಒಂದು ಅಡಿಕೆ ಸಸಿಗಳು ಬಹಳ ಪಚ್ಚೆ ಪಚ್ಚೆ ಪಚ್ಚೆಯಾಗಿದೆ, ಅಂದ್ರೆ ಅದರ ಎಫೆಕ್ಟ್ ಅಂತ ಹೇಳ್ಬೋದು.
ನಮ್ಮ ಈ ಆಯುರ್ವೇದ ಪದ್ಧತಿಯಂತೆಯೇ ನಾವು ಇಲ್ಲಿ ಸಹಜ ಕೃಷಿಯನ್ನು ಮಾಡ್ತೇವೆ. ನಮ್ಮ ಬೆಂಡೆ ಆಗಿರ್ಬೋದು, ತೊಂಡೆ ಆಗಿರ್ಬೋದು, ಅಳಸಂಡೆ ಆಗಿರ್ಬೋದು, ಹರಿವೆ, ಬಸಳೆ, ಹಾಗಲ ಹಾಗಲ ಖಾರವೆಲ್ಲಕ್ಕ ಕೂಡ ಆಯುರ್ವೇದದಲ್ಲಿ ಮಧುಮೇಹ ಹರವಾಗಿ ಯೂಸ್ ಮಾಡ್ತೇವೆ.
ತರಕಾರಿ ಕೃಷಿ ಪದ್ಧತಿ ಬಗ್ಗೆ ನಾನು ಫಸ್ಟಿಗೆ ಈಗ ಬಿತ್ತು ಹಾಕುವ ಬಗ್ಗೆ ಆಗ ಹೇಳಿದೆ. ನಾನಿಲ್ಲಿ ಮಾಡುವಂತ ಪದ್ಧತಿ ಇದೊಂದು ಚಿಕ್ಕ ಶೀಟ್ ಹಾಕಿ, ಯಾಕಂದ್ರೆ ತುಂಬಾ ಬಿಸಿಲಿರಬಾರ್ದು ಹಾಗೆ ಅಂತ ಹೇಳಿ ತೇವಾಂಶವನ್ನೆಲ್ಲ ಕಂಟ್ರೋಲ್, ನ್ಯಾಚುರಲ್ ಆದಂತಹ ಒಂದು ವಾತಾವರಣದಲ್ಲಿ ಜರ್ಮಿನೇಷನ್ ಆಗುವಂತಹ ಒಂದು ಒಂದು ವಾತಾವರಣ ಇದರಲ್ಲಿದೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಕೇರಳದ ಗಡಿಯಲ್ಲಿದ್ದೇನೆ, ಪುತ್ತೂರು ತಾಲೂಕಿನ ಪಾಣಾಜೆಯಲ್ಲಿದ್ದೇನೆ. ನಿಮಗೆ ಮುಂದಕ್ಕೆ ಕಾಣ್ತಿರುವಂತಹ ಬೆಟ್ಟಗಳೆಲ್ಲವೂ ಕೂಡ ಕೇರಳದ ಪ್ರದೇಶಕ್ಕೆ ಸೇರ್ತದೆ, ಇದು ಕರ್ನಾಟಕದಲ್ಲಿರುವಂಥದ್ದು. ಈ ತೋಟ ನೋಡಿದಾಗ ನಂಗೆ ಅನ್ಸಿದ್ದು ಇದೊಂದು ಡ್ರೋನ್ ಅಲ್ಲಿ ಶೂಟ್ ಮಾಡಬಹುದಾದಂತಹ ತೋಟ ಅಂತೇಳಿ. ಯಾಕಂದ್ರೆ ಅಷ್ಟು ಚೆನ್ನಾಗಿರುವಂತಹ ಒಂದು ಬೆಟ್ಟದ ಮೇಲೆ ಅಡಿಕೆ ತೋಟ ಮಾಡಿರುವಂತದ್ದು. ಅಡಿಕೆಗೆ ನೆರಳಾಗ್ಲಿಕ್ಕೋಸ್ಕರ ಬೇರೆ ಬೇರೆ ರೀತಿ ಉಪಯೋಗ ಮಾಡ್ತೇವೆ ನಾವು. ತೊಗರಿ ಗಿಡಗಳನ್ನು ಉಪಯೋಗ ಮಾಡ್ತೇವೆ, ಅಥವಾ ಗೋವಿನ ಗೆಲ್ಲುಗಳನ್ನು ತಂದು ನೆಡ್ತೇವೆ, ಅಥವಾ ಈ ರೀತಿಯ ಹಸಿರು ನೆಟ್ಟುಗಳನ್ನೆಲ್ಲ ಹಾಕ್ತೇವೆ. ಇದು ಬೇರೆ ಬೇರೆ ವಿಧಾನದ ಮುಖಾಂತರ ಅಡಿಕೆಯನ್ನು ಸಂರಕ್ಷಿಸ್ಲಿಕ್ಕೆ ಹೊರಡ್ತೇವೆ. ಆದ್ರೆ ಇಲ್ಲಿ ಒಂದು ಸಾವಯವ ತರಕಾರಿಗಳನ್ನು ಅಡಿಕೆ ತೋಟದ ಮಧ್ಯದಲ್ಲಿ ನೆಡುವುದರ ಮುಖಾಂತರ ಅಡಿಕೆ ತೋಟಕ್ಕೆ ಒಂದು ಬಿಸಿಲಿಂದ ರಕ್ಷಣೆ ಆಗತ್ತೆ, ಅದರ ಜೊತೆಗೆ ಅಡಿಕೆಗೆ ನಿಮಗೆ ಗೊಬ್ಬರವಾಗುತ್ತೆ ಅದರ ಬುಡಕ್ಕೆ, ಮತ್ತು ಉತ್ತಮವಾಗಿರುವಂತಹ ಸಾವಯವ ತರಕಾರಿ ಸಿಗತ್ತೆ. ಅಂಥದ್ದನ್ನು ತೋರಿಸೋದಕ್ಕೋಸ್ಕರ ಬಂದಿರುವಂಥದ್ದು ಹಿರಿಯ ವಾಕ್ ಮತ್ತು ಶ್ರವಣ ತಜ್ಞರು ಪುತ್ತೂರಿನ ಡಾಕ್ಟರ್ ಅಖಿಲೇಶ್ ಅವರ ತೋಟಕ್ಕೆ. ಸಹಜವಾಗಿ ಸಾಮಾನ್ಯ ಜನರು ಹೇಳೋದಕ್ಕೂ ನೀವು ಹೇಳೋದಕ್ಕೂ ತುಂಬಾ ವ್ಯತ್ಯಾಸ ಇರ್ತದೆ. ಸಾವಯವ ಕೃಷಿಯನ್ನು ಮಾಡಿ ಸಾವಯವ ತರಕಾರಿಗಳನ್ನು ಉಪಯೋಗಿಸಿ ಅಂತೇಳಿ ಆ ರೀತಿಯ ಒಂದು ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದೀರಿ. ಅಡಿಕೆಯ ಮಧ್ಯದಲ್ಲಿ ತರಕಾರಿಯನ್ನು ಬೆಳಿತಿದ್ದೀರಿ. ಇದನ್ನು ಎಷ್ಟು ವರ್ಷದಿಂದ ಬೆಳಿತೀರಿ ಮತ್ತು ಯಾವ ಕಾರಣಕ್ಕೋಸ್ಕರ ಇದನ್ನು ನೀವು ಪ್ರಾರಂಭ ಮಾಡಿದಿರಿ?
ಸಾವಯವ ಕೃಷಿಯ ಬಗ್ಗೆ ಈಗ ಹೆಚ್ಚಿನ ಜನಗಳಲ್ಲಿ ಒಂದು ಪರಿಜ್ಞಾನ ಇದೆ. ಆರೋಗ್ಯವಂತರಾಗಿರ್ಬೇಕಿದ್ರೆ ನಾವು ಒಳ್ಳೆಯ ರೀತಿಯ ಆಹಾರ ಪದ್ಧತಿಯನ್ನು ನಾವು ತಗೊಳ್ಬೇಕು ಅಂತ ಹೇಳುವ ಒಂದು ಪ್ರತೀತಿ. ಅದರಲ್ಲಿ ನಾವು ತಿನ್ನುವಂತ ಆಹಾರದಲ್ಲಿ ವಿಷಮುಕ್ತವಾಗಿರ್ಬೇಕು. ವಿಷಮುಕ್ತವಾಗಿರ್ಬೇಕಿದ್ರೆ ಸಾವಯವ ಪದ್ಧತಿ ಕೃಷಿಯನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ನಾನು ಇದು ಕಳೆದ ಸೆಪ್ಟೆಂಬರ್ನಲ್ಲಿ ಈ ತೆಂಕು ಬಿಸಿಲಿರುವಂಥ ಜಾಗದಲ್ಲಿ ಅಡಿಕೆ ಕೃಷಿಯನ್ನು ಮಾಡಿದ್ದೆ. ಅದಕ್ಕೆ ಶೇಡ್ ಆಗಿ ಏನಾದ್ರೂ ಮಾಡುವಂತ ಹೇಳಿ ಕಳೆದ ವರ್ಷ ಶೇಡ್ ನೆಟ್ಟು ಕಾಸ್ಟ್ಲಿ ಆಗ್ತದೆ, ಅದರ ಬದಲು ಈ ಅಡರನ್ನು ಹಾಕಿ ಅಳಸಂಡೆ ಮಾಡುವಂತ ಇದ್ ಮಾಡುವಂತ ಹೇಳುವ ಒಂದು ಪ್ಲಾನ್ ಇತ್ತು. ನನಗೆ ಇದಕ್ಕೆ ಮಾರ್ಗದರ್ಶಕರು ನಮ್ಮವರೇ ಆದಂತಹ ಶಿವಪ್ರಸಾದ್ ಒರ್ಂಬಡಿಯವರು. ಅವರ ಬಗ್ಗೆ ಸಾ ಅವರ ಬಗ್ಗೆ ನಿಮಗೆಲ್ರಿಗೂ ಪರಿಚಯ ಇರ್ಬೋದು. ಸ್ವಲ್ಪ ಅವರ ಮನೆಗೆ ಹೋಗಿ ಅವರ ಹತ್ರ ನಾನು ಪರಿಣಿತಿಯನ್ನು ಪಡೆದು ಆ ಬಿತ್ತನೆ ಬೀಜ ಹಾಕುವ ಸಮಯ ಇರ್ಬೋದು ಅಥವಾ ಯಾವ ಕ್ವಾಲಿಟಿ ಬೀಜವನ್ನು ಉಪಯೋಗಿಸ್ಬೇಕು ಮತ್ತೆ ಸಾವಯವ ಪದ್ಧತಿಯನ್ನು ಯಾವ ರೀತಿ ಸಹಜವಾಗಿ ಮಾಡ್ಬೇಕು ಅಂತ ಹೇಳೋದನ್ನು ಅವರ ಬಳಿ ಕೇಳ್ಕೊಂಡೆ. ಅದರ ಪ್ರಕಾರ ನಾನೀಗ ಇಲ್ಲಿ ಶುರು ಮಾಡಿದ್ದು ಇದು ಗುಬ್ಬಿ ವೆರೈಟಿಯ ಹಾಗಲಕಾಯಿ ಅಂತೇಳಿ. ಸಾಮಾನ್ಯವಾಗಿ ನೀವು ಪೇಟೆಯಲ್ಲಿ ಈ ಆ ಸೆಂಡಿಗೆ ಮಾಡ್ಲಿಕ್ಕೆ ಉಪಯೋಗಿಸುವಂಥದ್ದು. ಇದರಲ್ಲಿ ಎರಡು ವೆರೈಟಿ ಇದೆ. ಒಂದು ಸಾಮಾನ್ಯವಾಗಿ ಊರ ಹಾಗಲಕಾಯಿ, ಮತ್ತೊಂದು ಗುಬ್ಬಿ ವೆರೈಟಿ ಹಾಗಲಕಾಯಿ. ಇದು ನೋಡ್ಲಿಕ್ಕೆ ಡಾರ್ಫಿನ ತರ ಇದೆ, ಬಟ್ ರುಚಿ ಒಳ್ಳೇದಿದೆ. ಹಾಗಲಕಾಯಿಯನ್ನು ನಾವು ಚಿಪ್ಸಿನ ತರ ಅಥವಾ ಈ ಸಂಡಿಗೆ ತರ ಮಾಡಬಹುದು. ಇದು ಪ್ರತಿ ಬುಡಕ್ಕೆ ಇಲ್ಲಿ ಹಾಕಿ ಅದಕ್ಕೆ ಅಡರು ಕೊಟ್ಟು ಒಂದು ಚಪ್ಪರದ ತರ ಮಾಡಿದ್ದು. ಇದರ ಗೊಬ್ಬರ ಯಾವುದು ಅಂತ ಹೇಳಿದ್ರೆ, ಫಸ್ಟಿಗೆ ಸೀಡ್ ಟ್ರೇಯಲ್ಲಿ ನಾವು ಬಿತ್ತು ಹಾಕಿ ಸಸಿ ಆದ ತಕ್ಷಣ ಆ ಕೋಕೋಪೀತಿನ ಜೊತೆ ನಾವು ಇದನ್ನ ನೆಟ್ಟದ್ದು. ಸಸಿ ಮೇಲೆ ಬಂದ ತಕ್ಷಣ ಕುರಿ ಗೊಬ್ಬರವನ್ನು ಹಾಕಿದ್ದೇವೆ. ಸೊ ಕುರಿ ಗೊಬ್ಬರ ಹಾಕಿ ಒಂದು ವಾರದಲ್ಲಿ ಚಿಗುರಿಕೆ ಸ್ಟಾರ್ಟ್ ಆಯ್ತು. ಆಗ ಮತ್ತೆ ಈ ತರದ ಆ, ಒಂದು ಚಪ್ಪರವನ್ನು ಹಾಕಿದ್ದು. ಇದೀಗ ಚಪ್ಪರಕ್ಕೆ ಹಬ್ಬಿದಾಗ ಬಹುಶಃ ಒಳ್ಳೆ ಶೇಡ್ ನೆಟ್ ಕಾಣ್ತದೆ. ಅಲ್ಲಿ ಕೆಳಗಿನ ವೆರೈಟಿ ನೋಡಿ, ಅದು ನಮ್ಮ ಆರ್ಡಿನರಿ ಹಾಗಲಕಾಯಿ, ಅದು ಪೂರ ಹಾಗಲಕಾಯಿ, ಅದು ಕೂಡ ರುಚಿ ಇರ್ತದೆ ಬೇರೆ ಬೇರೆ ತರದ ಇದರಲ್ಲಿ. ಈ ಭಾಗದಲ್ಲಿ ನೀವೀಗ ನೋಡ್ಬೋದು, ಇದು ಅಲ ಅಲಸಂಡೆಯ ಒಂದು ಸಾಲನ್ನು, ಇದನ್ನು ಕೂಡ ಒಂದು ಮೊದಲಿನ ಒಂದು ಪದ್ಧತಿಯಲ್ಲಿ ಮಾಡಿದ್ದು. ಈ ಅಲಸಂಡೆ ಅಂತ ಹೇಳುದು ಇಂಗ್ಲಿಷ್ನಲ್ಲಿ ನೈಟ್ರೋಜನ್ ಫಿಕ್ಸೇಷನ್ಗೆ ಬಹಳಷ್ಟು ಪೂರಕವಾಗಿದೆ. ಅದಕ್ಕೆ ನೋಡಿ, ಅಲ್ಲಿ ಆ ಅಲಸಂಡೆ ಹತ್ತಿರ ಇರುವಂತಹ ಒಂದು ಅಡಿಕೆ ಸಸಿಗಳು ಬಹಳ ಪಚ್ಚೆ ಪಚ್ಚೆ ಪಚ್ಚೆಯಾಗಿದೆ, ಅಂದ್ರೆ ಅದರ ಎಫೆಕ್ಟ್ ಅಂತ ಹೇಳ್ಬೋದು. ಈ ಅಲಸಂಡೆ ಕೂಡ ಹಾಗೆ, ಇದನ್ನು ಫಸ್ಟ್ಗೆ ಬೆಡ್ ಮಾಡಿ ಮತ್ತೆ ನಮ್ಮ ತೆಂಗಿನ ನಾರಿನ ಜೊತೆ ಆ ಸಸಿಯನ್ನು ನೆಟ್ಟು ಅದಕ್ಕೆ ಕುರಿ ಗೊಬ್ಬರವನ್ನು ಆ ಕೊಟ್ಟು ಮತ್ತೆ ಚ ಇದು ಈ ತರದ ಅಡರು ಕುತ್ತಿ ಸಾಲು ಮಾಡಿದ್ದು. ಅದು ಪ್ರತಿನಿತ್ಯ ಸ್ವಲ್ಪ ಸಾಯಂಕಾಲ ನೀರು ಬಿಡಬೇಕಾಗ್ತದೆ. ಅಲಸಂಡೆ ಚೆನ್ನಾಗಿ ಈಗ ಮೊನ್ನೆ ನಾನು ಒಂದು ಇಪ್ಪತ್ತೆರಡು ಕೆ ಜಿ ಮಾರಿದ್ದೇನೆ. ಕಳೆದ ವರ್ಷ ಕೂಡ ಮಾಡಿದ್ದೆ. ನಾನು ಹೇಳಿದಾಗ ಈ ಅಡರು ಕುತ್ತಿ ಪ್ರತಿಯೊಂದು ಗಿಡಕ್ಕೆ ಅಡರು ಕುತ್ತಿ ಮಾಡಿದ್ದೆ. ಕಳೆದ ವರ್ಷ ಸರಾಸರಿ ನನಗೆ ನೂರ ಎಪ್ಪತ್ತೈದು ಕೆ ಜಿಯಷ್ಟು ಅಳಸಂಡೆ ಮಾರ್ಲಿಕ್ಕೆ ಸಿಕ್ಕಿದೆ. ನಾವು ದಿವಾಸ್ಲು ಉಪಯೋಗ ಮಾಡಿ ಉಳ್ದದ್ದನ್ನು ಮಾರುವಂಥದ್ದು, ನಮ್ಮ ಕುಟುಂಬದ ಸದಸ್ಯರಿಗೆಲ್ಲ ಕೊಟ್ಟು ಆಮೇಲೆ ಉಳ್ದದ್ದನ್ನು ಮಾರುವಂಥದ್ದು. ಮಾರಿ ಇದಕ್ಕೆ ಸಾವಯವ ಆದ್ರೂ ಕೂಡ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ದೊಡ್ಡ ಸಾವಯವದ ರೇಟ್ ಸಿಗುದಿಲ್ಲ. ಮಂಗಳೂರು ಆ ಕಡೆ ಎಲ್ಲ ಈಗ ಎಪ್ಪತ್ತೆಂಬತ್ತು ರೂಪಾಯಿ ಕೆಜಿಗೆ ಇದ್ರೆ ಇಲ್ಲಿ ಒಂದು ಐವತ್ತು ರೂಪಾಯಿ ಹೇಗೆ ಪರ್ಚೇಸ್ ಮಾಡ್ತಾರೆ. ಸಾಕು, ತೃಪ್ತಿ ಇದೆ. ಯಾಕೆಂತ ಹೇಳಿದ್ರೆ ವಾರದಲ್ಲಿ ಅಷ್ಟು ಸಿಕ್ಕಿದ್ರೆ ಒಂದು ಎರಡು ಜನ ನೌಕರರ ಸಂಬಳ ಕೊಡುವಷ್ಟು ಇದರಲ್ಲಿ ಒಂದು ಇನ್ಕಮ್ ಬರ್ತದೆ. ಅದು ಒಂದು ಪೂರಕವಾದದ್ದು. ಟೇಸ್ಟ್ ಬಹಳ ಚೆನ್ನಾಗಿದೆ. ರೋಗದ ಲಕ್ಷಣಗಳು ಜಾಸ್ತಿ, ಅನೇಕ ತರದ ರೋಗಗಳು ಬರ್ತದೆ. ಇದಕ್ಕೆ ಮೊನ್ನೆ ಸ್ವಲ್ಪ ಹೇನಿನಂತೆ, ಅಂದ್ರೆ ಅದು ಆ ನೆಕ್ಟರ್ ಸಕ್ಕರ್ ಅಂತ ಹೇಳುವ ಇನ್ಸೆಕ್ಟ್, ಅದಕ್ಕೆ ಹುಳಿ ಮಜ್ಜಿಗೆ ಮತ್ತು ನೀಮ್ ಆಯಿಲ್ ಅನ್ನು ಸ್ವಲ್ಪ ಸೋಪಿನ ಪೌಡರ್ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದೆ. ಇನ್ನೀಗ ಇನ್ನೊಂದು ಕಷಾಯದ ಇದನ್ನು ಕೂಡ ಮಾಡುವ ಒಂದು ಪ್ರಯೋಗದಲ್ಲಿ ಇದ್ದೇವೆ. ಕಂಟ್ರೋಲ್ ಬರ್ತಾ ಇದೆ. ವಾರಕ್ಕೆ ಎರಡು ಅಥವಾ ಮೂರು ಬಾರಿ ಮಾಡಬೇಕು. ಗೋವರ್ಕದ ಜೊತೆ ಕೂಡ ಮಾಡಬೇಕು. ಗೋವರ್ಕ ಹಾಕಿದ ತಕ್ಷಣ ಅಳಸಂಡೆ ಸ್ವಲ್ಪ ಸ್ಮೆಲ್ ಬರ್ತದೆ. ನಮ್ಮ ಮಾರುಕಟ್ಟೆಯಲ್ಲಿ ಪರ್ಚೇಸ್ ಮಾಡುವಾಗಿಂದ ದಾಯ್ತ ಸ್ಮೆಲ್ ಅಂತ ಕೇಳ್ತಾರೆ. ಆದರೆ ಅದರಿಂದ ಪ್ರಯೋಜನ ಇದೆ. ಅದು ಮಾಡಿದ ತಕ್ಷಣ ಈ ಹೇನಿನ ಕಂಟ್ರೋಲ್ ನನಗೆ ಬಂದಿದೆ.
ಇದೊಂದು ಮಿಶ್ರ ಕೃಷಿ ಅಂತ ಹೇಳ್ಬೋದು. ನೀವು ಬಯಲುಸೀಮೆ ಮೇಲಕ್ಕೆ ಹೋದಾಗ ಅಲ್ಲಿ ಆ ಅಡಿಕೆ ಇಡೀ ಸಂಪಾದನೆಯನ್ನು ಇದರಲ್ಲೇ ತೆಗಿತಾರೆ. ಆ ರೀತಿ ಈಗ ಫುಲ್ ಕಾಲಿದೆ. ಮುಂದಿನ ದಿನಗಳಲ್ಲಿ ಇದೆಲ್ಲ ಹೆಚ್ಚಿನದರಲ್ಲಿ ಬೆಳಿಲಿಕ್ಕೆ ಚಾನ್ಸಸ್ ಇದೆಯಾ?
ಹೌದು, ನಾನು ಕಳೆದ ವರ್ಷದಿಂದ ಈ ವರ್ಷ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿದ್ದೇನೆ. ಇನ್ನು ಬರುವ ವರ್ಷ ಕೂಡ ಇದೀಗ ಸಕ್ಸಸ್ ಅಂತ ಹೇಳಿ ಗೊತ್ತಾಯ್ತು. ಇದನ್ನು ಪ್ರತಿ ಒಂದು ಸಾಲಿನ ಅಂತರದಲ್ಲಿ ನಡಬೇಕು ಅಂತ ಹೇಳಿ ಇದೆ. ಮಾರುಕಟ್ಟೆ ಉತ್ತಮವಾಗಿ ಸಿಕ್ಕಿದ್ರೆ, ಈಗ ರಿಲಯನ್ಸ್ ಮಾರ್ಟಿನ್ ಅವರು ಹೇಳಿದ್ದು ಸರಾಸರಿ ವಾರಕ್ಕೆ ನೀವು ಒಂದು ಕ್ವಿಂಟಲ್ನಷ್ಟು ಸಪ್ಲೈ ಮಾಡೋದಾದ್ರೆ ನಾವು ಪರ್ಚೇಸ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸಾವಯವ ಇದ್ರೆ ಪರ್ಚೇಸ್ ಮಾಡ್ತೇವೆ. ಆದ್ರೆ ಅದಕ್ಕೆ ಸ್ವಲ್ಪ ಸರ್ಟಿಫಿಕೇಟಿನ ಅವಶ್ಯಕತೆ ಎಲ್ಲ ಇದೆ. ಮಣ್ಣಿನ ಇದು ಅಂಶವನ್ನು ಟೆಸ್ಟಿಗೆ ಕೊಟ್ಟೆಲ್ಲ ಮಾಡಬೇಕು. ಮುಂದಿನ ವರ್ಷ ನೋಡ್ಬೇಕು, ಆ ತರದ ಒಂದು ಒಂದು ಅವಕಾಶ ಸಿಕ್ಕಿದ್ರೆ ಮಾಡುವ ಒಂದು ಯೋಜನೆ ಕೂಡ ಇದೆ. ನಾವೀಗ ಇಲ್ಲಿ ದಾರಳೆಕಾಯಿ ಅಂತ ಹೇಳ್ತೇವೆ. ಈ ಇದನ್ನು ಕೂಡ ಇಲ್ಲಿ ಒಂದು ನಾಟಿ ಮಾಡಿದ್ದೇವೆ. ಇದೀಗ ಹದಿನೆಂಟು ದಿವಸದ ನಾಟಿ ಮಾಡಿದ ಸಸಿಗಳು. ಈಗ ನಿನ್ನೆ ಇದಕ್ಕೆ ಚಪ್ಪರದ ವ್ಯವಸ್ಥೆ ಮಾಡಿದ್ದೇವೆ. ಸ್ವಲ್ಪ ವಿಶೇಷ, ಇವರು ನಮ್ಮೊಬ್ಬರ ಆತ್ಮೀಯರು ನನಗೆ ಬೀಜ ಸಂಗ್ರಹಣೆ, ನಾನು ಬೀಜ ಸಂಗ್ರಹಣೆ ಮಾಡುವಾಗ ಕೂಡ ಎಲ್ಲರೂ ಬೀಜವನ್ನು ಕೊಡುದಿಲ್ಲ ಹಾಗೆ, ಆದ್ರೆ ನಾವು ನಮ್ಮಲ್ಲಿದ್ದದ್ದನ್ನು ಇನ್ನೊಬ್ಬರಿಗೆ ಕೊಡುವಾಗ ಅವರು ಕೂಡ ಅವರಲ್ಲಿದ್ದದ್ದನ್ನು ಕೊಡ್ತಾರೆ, ನಮಗೆ ಸಲಹೆ ಸೂಚನೆಗಳನ್ನು ಕೂಡ ಕೊಡ್ತಾರೆ. ಹಾಗೆ ಕೊಟ್ಟಂತಹ ಬೀಜ ಇದು ತುಂಬಾ ಉದ್ದ ಆಗುದಿಲ್ಲ, ಮೀಡಿಯಂ ಗಾತ್ರದಲ್ಲಿ. ಮನೆಯಲ್ಲಿ ಒಂದು ಐದು ಮಂದಿ ಇದ್ರೆ ಅವರಿಗೊಂದೊಂದು ಎರಡು ಅಥವಾ ಮೂರು ಇದು ದಾರಳೆಕಾಯಿ ಇದ್ರೆ ಪಲ್ಯ ಅಥವಾ ಮಿಕ್ಸೆಡ್ ಸಾಂಬಾರಿಗೆ ಹಾಕುವಂತ ಒಂದು ಗಾತ್ರದಲ್ಲಿ ಇದೆ. ಇದು ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಬೀಜಗಳ ಕ್ವಾಲಿಟಿ ಬಹಳ ಮುಖ್ಯ. ಬೀಜ ಅನ್ನು ನಾವು ಖರೀದಿ ಮಾಡುವಾಗ ಕೂಡ ಆ ಕೃಷಿ ಕೇಂದ್ರದಿಂದ ಖರೀದಿ ಮಾಡಿದ್ರೆ, ಸರ್ಟಿಫೈಡ್ ಕೃಷಿ ಕೇಂದ್ರದಿಂದ ಖರೀದಿ ಮಾಡಿದ್ರೆ ಸ್ವಲ್ಪ ಒಳ್ಳೆ ಉತ್ತಮ ತಳಿಯ ಸಸಿಗಳನ್ನು ಹೀಗೆ ಬೆಳೆಸ್ಲಿಕ್ಕೆ ಆಗ್ತದೆ. ನಾನು ಆಗ ಹೇಳಿದೆ, ಪ್ರತಿಯೊಬ್ಬ ಕೃಷಿಕನು ಕೂಡ ರಿಸರ್ಚ್ ಅಂಡ್ ಡೆವಲಪರ್ ಅಂತ ಹೇಳಿ. ಆ ಸೈಂಟಿಸ್ಟಿನ ಜೊತೆಗೆ ಸಬ್ ಸೈಂಟಿಸ್ಟ್ ಆಗಿ ಕೃಷಿಯ ಈ ಕಾರ್ಮಿಕರ ಒಂದು ಕೆಲಸ ಪದ್ಧತಿ ಬಹಳಷ್ಟು ಮಹತ್ವ ಇದೆ. ಈಗ ನನ್ನಲ್ಲಿ ನನ್ನ ಆಧಾರ ಸ್ತಂಭ ಆಗಿ ನಿಂತವರು ನಾಲ್ಕು ಜನ ಇದ್ದಾರೆ. ಇವರೆಲ್ಲರೂ ಕೂಡ ಆ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಕೃಷಿಯನ್ನು ಮಾಡಿದವರು ಇವರು ಕೇಶವ್ ಅಂತ ಹೇಳಿ ಹೇಳಿ ಬಹಳ ಹಿರಿಯರು, ನಮ್ಮ ದೇವಸ್ಥಾನ ಗ್ರಾಮ ದೇವಸ್ಥಾನದ ದೇವರ ಚಾಕ್ರಿ ಮಾಡುದು ಕೂಡ ಅವರೇ. ಅವರು ಅಳಸಂಡೆ ಮತ್ತೆ ತೊಂಡೆಕಾಯಿ ಸಾವಯವ ಪದ್ಧತಿಯಲ್ಲಿ ಬೆಳೆಸಿ ಬಹಳ ಒಂದು ಹೆಸರು ಪಡೆದಿದ್ದಾರೆ. ಹಾಗೆ ಐತಪ್ಪ ಮತ್ತೆ ಗೋಪಾಲ ಮತ್ತೆ ಅವನ ಅಣ್ಣ ಪುಷ್ಪರಾಜ್ ಅಂತ ಹೇಳಿ. ಇದು ನೋಡಿ ಸೀಡ್ ಟ್ರೇಯಲ್ಲಿ ನಾನು ಮೊನ್ನೆ ನಾನು ಹೇಳಿದಲ್ಲ ಆನೆಕೊಂಬನ್ ಅಂತ ಹೇಳುವ ಒಂದು ಬೆಂಡೆಕಾಯಿ, ರೋಗ ನಿರೋಧಕ ಶಕ್ತಿ ಹೊಂದಿದಂತಹ ಒಂದು, ಕೇರಳದಲ್ಲಿ ಬಹಳಷ್ಟು ಫೇಮಸ್ ಇದು. ನನಗೆ ಮೊನ್ನೆ ಒಬ್ರು ಪೇಷಂಟ್ ಬಿತ್ತು ತಂದು ಕೊಟ್ಟರು, ಇದನ್ನೊಂದು ನೀವು ಮಾಡಿ ನೋಡಿ ಅಂತೆ. ಸ್ವಲ್ಪವೇ ಬಿತ್ತು ಕೊಟ್ಟದವರು ಸೀಡ್ ಟ್ರೇಯಲ್ಲಿ ಹಾಕಿದಾಗ ಎಷ್ಟು ಹುಟ್ಟಿದೆ ಇದೀಗ. ಸೀಡ್ ಟ್ರೇಯಲ್ಲಿ ಮತ್ತೆ ನಾವು ನೆಲದಲ್ಲಿ ಹಾಕೋದಕ್ಕೆ ಒಂದು ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಈ ಸೀಡ್ ಟ್ರೇಯಲ್ಲಿ ನಮಗೆ ತೆಗೆಯುವಾಗ ನೋಡಿ ಸಂಪೂರ್ಣವಾಗಿ ಹೀಗೆ ಮೆಲ್ಲಗೆ ತೆಗೆದಾಗ ಯಾವುದೇ ಬೇರಿಗೆ ಕೂಡ ಪೆಟ್ಟು ಬೀಳುವುದಿಲ್ಲ, ಕಂಪ್ಲೀಟ್ ಬೇರೆ ಇದೆ. ಇದನ್ನು ಹೀಗೆ ಹಾಗೆ ನೆಡುವಾಗ ಇದರ ಗ್ರೋತು ಮತ್ತೆ ಸಾಯಿಲಿಗೆ ಇದರ ಒಂದು ಕನ್ಸಿಸ್ಟೆನ್ಸಿ ಕೂಡ ಬೇಗ ಇರ್ತದೆ, ಬೆಳವಣಿಗೆ ಕೂಡ ಒಳ್ಳೆದಾಗಿ ಬರ್ತದೆ. ಕೇಶವನಿಂದನವರ ನಡ್ಲೆ ಈಗ ನಡುವ ಪದ್ಧತಿಯನ್ನು ನಾನು ಇಲ್ಲಿ ಎಲ್ರಿಗೂ ಗೊತ್ತಿದೆ, ಬಟ್ ನಾನು ನಾಡುದನ್ನು ತೋರಿಸ್ತಾ ಇದ್ದೇನೆ. ಫಸ್ಟಿಗೆ ಸ್ವಲ್ಪ ಕೋಕೋಪಿತ್ ಹಾಕುದು, ಹಾಕಿ ಸ್ವಲ್ಪ ಸುಟ್ಟ ಮಣ್ಣನ್ನು ಅದಕ್ಕೆ ಹಾಕುದು, ಸುಟ್ಟು ಮಣ್ಣು ಒಂಚೂರು. ಇದನ್ನು ಮಣ್ಣಿನಲ್ಲಿ ಸರಿ ಮಿಕ್ಸ್ ಮಾಡುದು. ಮಿಕ್ಸ್ ಆದ ತಕ್ಷಣ ಅವರ ಸ್ಕಿಲ್ ಹೇಗಿದೆ ನೋಡಿ, ಅವರು ನೆಡುವಾಗ್ಲೇ ಗೊತ್ತಾಗ್ತದೆ ಅವರಿಗೆ ಒಂದು ಅದರ ಪ್ರಾಕ್ಟೀಸ್ ಇದೆ ಅಂತ ಹೇಳುವುದನ್ನು. ಇಷ್ಟು ಹಾಕಿ ಅದರ ಮೇಲೆ ಮಣ್ಣನ್ನು, ನೀರು ಅಲ್ಲಿ ಕ್ಲಾಗ್ ಆಗದಾಗೆ ನೀರನ್ನು ನೋಡಿ, ಆ ಮಣ್ಣನ್ನು ಲೆವೆಲಿಂಗ್ ಅಂತ ಹೇಳ್ತಾರೆ, ಆ ಲೆವೆಲ್ ಮಾಡುವಂಥದ್ದು. ಅದು ಮಾಡಿದ ತಕ್ಷಣ ಇದು ತೆಂಗಿನ ನಾರಿನ ಗರಿ, ಇದೇನು ದುಡ್ಡು ಕೊಟ್ಟು ತಂದದ್ದಲ್ಲ, ನಮ್ಮ ತೋಟದಲ್ಲಿ ಅದೇ ಮಂಗಗಳು ನಮಗೆ ಒಂದು ಬಾಕಿಯಾಗಿ ಕೊಟ್ಟಂತಹ ತೆಂಗಿನಕಾಯನ್ನು ಅದರ ಸಪ್ಪನ್ನು ನಾವು ಇಲ್ಲಿ ಮಿಷಿನ್ ಇದೆ ಕಾರ್ಯಾಡಿನವರ ಹತ್ರ, ಅವರ ಮಿಷಿನ್ ಮುಖಾಂತರ ಹೊಡಿ ಮಾಡಿಸಿ ಅದನ್ನು ನಾವು ಬಳಸುವಂಥದ್ದು. ಇದರ ಪ್ರಯೋಜನ ಕೂಡ ಹಾಗೆ. ಇದು ತೇವಾಂಶ ನೋಡಿ, ಇದರಲ್ಲಿ ಈ ಕಾಯರ್ನಲ್ಲಿ ಇರುವಷ್ಟು ತೇವಾಂಶ ಬೇರೆ ಯಾವುದರಲ್ಲಿ ಸಿಗುವುದಿಲ್ಲ, ನೀರಿನ ಅಂಶ ಇರ್ತದೆ. ಇಲ್ಲಿಗೆ ಪ್ಲಾಂಟೇಶನ್ ರೆಡಿ ಆಯ್ತು. ಒಂದು ವಾರ ಬಿಟ್ಟು ಇದರ ಮೇಲಿಂದ ಕುರಿ ಗೊಬ್ಬರ ಹಾಕೋದು, ವಾಪಸ್ ಸ್ವಲ್ಪ ಮಣ್ಣನ್ನು ಹಾಕುವಂಥದ್ದು. ಸಸಿ ಅದರಷ್ಟಕ್ಕೆ ಬೆಳೀತದೆ. ಆ ಕುರಿ ಗೊಬ್ಬರದ ಸಾಮಾನ್ಯ ಮೂರು ತಿಂಗಳು ಸಾಕಾಗ್ತದೆ ಅದು.
ಹಾ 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 ಹಾ
ಮತ್ತೆ ಅದು ಸಾವಯವ ಪದ್ಧತಿ ನಾನು ಫಾಲೋ ಮಾಡುವಂಥದ್ದು. ಮತ್ತೆ ಇದಕ್ಕೆ ರೋಗ, ಇದೀಗ ರೋಗ ನಿರೋಧಕ ಶಕ್ತಿ ಇರುವಂತಹ ಒಂದು ಸಸಿ ವೆರೈಟಿ.
ಲೋಕಲ್ ವೆರೈಟಿ.
ರೋಗ ಬಂದ್ರೆ ನಾನು ಹೇಳಿದ ಪದ್ಧತಿ, ಈಗ ಅಳಸಂಡೆಗೆ ನಾನು ಆಗ ಹೇಳಿದಲ್ಲ, ಆ ಪದ್ಧತಿಗಳನ್ನು ಫಾಲೋ ಮಾಡಿದ್ರೆ, ಇನ್ಸೆಕ್ಟಿಸೈಡ್ ಪೆಸ್ಟಿಸೈಡ್ ಹಾಕಿದ್ರೆ ಉತ್ತಮವಾದಂತಹ ಒಂದು ಫಸಲು ಬರ್ತದೆ.
ಹಾ
ಆದ್ರೆ ಆರೋಗ್ಯ ದೃಷ್ಟಿಯಲ್ಲಿ ನೋಡುವಾಗ ಇದು ಬಹಳಷ್ಟು ಚೆನ್ನ.
ಹೌದು
ಆದ ಕಾರಣ ಈ ಪದ್ಧತಿಯನ್ನು ಎಲ್ಲ ಕೃಷಿಕರು ತಮ್ಮ ತಮ್ಮ ಮನೆಯಲ್ಲಿ ಪ್ರಾರಂಭಿಕ ಹಂತದಲ್ಲಿ, ನಾವು ಪರ್ಯಾವರಣ ಅಂತ ಹೇಳುವ ಒಂದು ವಿಷಯದಲ್ಲಿ ಈಗ ನಾವಿದ್ದೇವೆ.
ಹೌದು
ಈ ಪರ್ಯಾವರಣದಲ್ಲಿ ಮುಖ್ಯ ನಮ್ಮ ಮನೆಯಿಂದಲೇ ಇದು ಸ್ಟಾರ್ಟ್ ಆಗ್ಬೇಕು. ಎಲ್ಲರೂ ಕೂಡ ಸ್ವಂತಕ್ಕೆ ಸ್ವಲ್ಪ, ಅಂದ್ರೆ ಮಂಗಳೂರಿನಲ್ಲಿ ಒಬ್ಬ ಪ್ರಸಿದ್ಧ ವೈದ್ಯರಿದ್ದಾರೆ, ಆ ಅವರು ಅವರ ಮನೆಯಲ್ಲಿ ತಾರಸಿ ಕೃಷಿಯನ್ನು ಮಾಡಿದ್ದಾರೆ.
ಹೌದು ಹಾ
ಈಗ ಅವರಿಗೆ ಸುಮಾರು ಎಪ್ಪತ್ತು ವರ್ಷ ಆಗ್ಬೋದು.
ಹಾ
ಕೆ ಎಸ್ ಭಟ್ ಅಂತ ಫಾದರ್ ಮುಲ್ಲರ್ಸಿನ ವೈದ್ಯಕೀಯ ವಿಭಾಗದ ಹೆಡ್ ಆಗಿದ್ರು.
ಹಾ.
ತಾರಸಿ ಕೃಷಿಯಲ್ಲಿ ಪ್ರಾಯೋಗಿಕವಾಗಿ ಮಂಗಳೂರಿನಲ್ಲಿ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ನ ತಾರಸಿಯಲ್ಲಿ ಅವರು ಹದಿನೆಂಟು ವೆರೈಟಿಯ ತರಕಾರಿಯನ್ನು ಮಾಡಿ ಅವರು ಸಕ್ಸಸ್ ಅನ್ನು ತೋರಿಸಿದ್ದಾರೆ.
ಹಾ. ಹಾ.
ಹಾಗೆ ಅದೇ ರೀತಿ ಎಲ್ಲರೂ ಕೂಡ ಸ್ಫೂರ್ತಿಯನ್ನು ಹೊಂದಬೇಕು, ಮನಸ್ಸಿನಲ್ಲಿ ಆ ಉತ್ಸಾಹ ಬೇಕು, ಅದು ಪ್ಯಾಷನ್ ಆಗಿರ್ಬೇಕು. ಈ ಅಗ್ರಿಕಲ್ಚರ್ ಅಂತ ಹೇಳುದು ಅದೊಂದು ಪ್ಯಾಷನ್ ಅದಿರ್ಬೇಕು. ಅದು ವೃತ್ತಿ ಮತ್ತು ಪ್ರವೃತ್ತಿ ಕೂಡ ಹಾಗೆ. ಮತ್ತೆ ಎಲ್ಲವೂ ಕೂಡ ನಾವು ಕಮರ್ಷಿಯಲ್ ಪರ್ಪಸ್ ಆಗಿ ನೋಡುವಾಗ ಅದಕ್ಕೆ ಸ್ವಲ್ಪ ಆ ಅದು ಉತ್ತೇಜನ ಸಿಕ್ಕುದು ಕಮ್ಮಿ. ಕಮರ್ಷಿಯಲ್ ಇಂದ ಜಾಸ್ತಿ ನನ್ನ ಜೀವನದ ಪದ್ಧತಿಗೆ, ಅದು ನನ್ನ ಜೀವನದ ಒಂದು ಪದ್ಧತಿಯ ಒಂದು ಭಾಗ ಅಂತ ಹೇಳಿ ತಿಳ್ಕೊಂಡ್ರೆ ಅದನ್ನು ನೂರಕ್ಕೆ ನೂರು ನಮಗೆ ಸಕ್ಸಸ್ ಮಾಡಿ ಬೆಳೆಸ್ಲಿಕ್ಕೆ ಆಗ್ತದೆ ಅಂತ ಹೇಳುವ ನನ್ನ ಅನುಭವದ ಮಾತು.
ಸ್ನೇಹಿತರೆ, ಅದೇ ರೀತಿ ಡಾಕ್ಟರು ಒಂದು ಮೂರು ಬುಡ ತೊಂಡೆಕಾಯಿಯನ್ನು ಹಾಕಿದ್ದಾರೆ ನೋಡಿ. ತುಂಬ ಹಳೆಯ ಬುಡ, ಕಳೆದ ಬಾರಿದ್ದು. ಆದರೆ ಇದರ ತೊಂಡೆಕಾಯಿ ನೋಡುವಾಗ ನನಗೆ ಅನ್ನಿಸ್ತದೆ, ಡಾಕ್ಟ್ರೇ ಒಂದು ಪೀಸ್ ನನಗೆ ಕೊಡಿ ನೆಡ್ಲಿಕ್ಕೆ ಅಂತ ಹೇಳಿ ಕೇಳುವ ಅಂತ ಅನ್ನಿಸ್ತದೆ. ಯಾಕೆಂದ್ರೆ ಅಷ್ಟಿದೆ ನೋಡಿ, ಪ್ರತಿ ಒಂದು ಲೈನಲ್ಲಿ, ಪ್ರತಿ ಒಂದು ಗಂಟಲ್ಲಿ, ಗಂಟು ಗಂಟಲ್ಲಿ ತೊಂಡೆಕಾಯಿ ಇದರಲ್ಲಿ ಆಗಿದೆ. ನಿಮ್ಗೆ ಅನ್ನಿಸ್ಬೋದು ಯಾವುದೋ ಒಂದು ಜಾಗದಲ್ಲಿ ತೋರಿಸಿದ್ದಾನೆ ಅಂತೇಳಿ. ನೋಡಿ ಒಂದ್ಸಲ ಎಲ್ಲ ಜಾಗದಲ್ಲಿ ಪ್ರತಿ ಗಂಟಲ್ಲೂ ತೊಂಡೆಕಾಯಿ ಆಗಿದೆ. ಇದು ತುಂಬ ಖುಷಿ ಆಗುತ್ತೆ ಇದು ನೋಡುವಾಗ. ಯಾಕಂದ್ರೆ ಒಬ್ರು ಡಾಕ್ಟರ್ ಆಗಿ ಒತ್ತಡದ ಕೆಲಸದ ಮಧ್ಯದಲ್ಲೂ ಕೂಡ ಸಾವಯವ ಕೃಷಿಗೆ ಪ್ರೋತ್ಸಾಹ ಕೊಡ್ತಾರೆ ಅಂತ ಹೇಳಿದ್ರೆ, ನಾವು ಕೃಷಿಕರಾಗಿ ಇದನ್ನು ಮಾಡದಿದ್ದರೆ ಹೇಗೆ? ಅದಕ್ಕೋಸ್ಕರ ನಾವು ಈ ರೀತಿಯ ಸಾವಯವ ಕೃಷಿಯನ್ನು ಮಾಡಬೇಕು. ನಿಮಗೆ ಅಲ್ಲಿ ಕಾಣ್ತಿರೋದು ಯಾರಂತ ಗೊತ್ತುಂಟಾ? ಅವರು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಕೃಷಿಕರು ಮನೀಶ್ ಗಂಭೀರು. ಅಲ್ಲಿ ಅವರು ಇಲ್ಲಿಗೆ ನಮ್ಮನ್ನು ಕರ್ಕೊಂಬಂದಿರುವಂಥದ್ದು.
ಶಿವಪ್ರಸಾದ್, ಸಾಕಷ್ಟು ಸಮಯ ಆಯ್ತು. ಆ ಒಂದು ಎರಡು ನಿಮಿಷದಲ್ಲಿ ನಾನು ಸಾವಯವ ಕೃಷಿಯ ಬಗ್ಗೆ ಕೆಲವೊಂದು ಡಿಸ್ಅಡ್ವಾಂಟೇಜ್ ಅನ್ನು ಹೇಳ್ತೇನೆ. ಈ ಬೆಂಡೆಕಾಯಿ ಸಸ್ಯ ಮೂಲಕ ಮೂವತ್ತು ದಿವಸದ ಬೆಂಡೆಕಾಯಿ ನೋಡಿ, ಪ್ರಾರಂಭಿಕ ಹಂತದಲ್ಲಿ ಬಹಳ ಚೆನ್ನಾಗಿ ಸಾವಯವ ಇದರಲ್ಲಿ ಬಂತು. ಮೊನ್ನೆ ಅಕಾಲಿಕ ಸ್ವಲ್ಪ ಮಳೆ ಬಂತು. ಮಳೆ ಬಂದ ಮೇಲೆ ಈ ತರದ ಒಂದು ಡಿಸೀಸ್ ಇದೆ, ಎಲ್ಲೋ ಡಿಸೀಸ್ ಅಂತ ಹೇಳಿ. ಇದಕ್ಕೆ ನಾನು ಗೋವರ್ಕ ಮತ್ತೆ ಇದನ್ನು ಈಗ ಸ್ಪ್ರೇ ಮಾಡ್ತಾ ಇದ್ದೇನೆ, ಯಾವುದೇ ಕಂಟ್ರೋಲ್ ಬರಲಿಲ್ಲ. ಈಗ ಮೊನ್ನೆೊಬ್ರು ನನ್ನ ಸ್ನೇಹಿತರೊಬ್ರು ಹೇಳಿದ್ರು ಸ್ವಲ್ಪ ಕುಮ್ಮಾಯವನ್ನು ಹಾಕಿ, ಕುಮ್ಮಾಯವನ್ನು ಹಾಕಿದ್ರೆ ಆಗ್ತದೆ ಅಂತ ಹೇಳಿ. ನೋಡ್ಬೇಕು, ನಾಳೆ ಅದನ್ನು ಹಾಕಿ ನೋಡ್ಬೇಕು. ಆತರ ಇದು ಕೆಲವೊಂದು ಇದಕ್ಕೆ ಸಾಧಕ ಬಾಧಕಗಳು ಕೂಡ ಇದೆ. ಇನ್ನು ಬಿತ್ತಿನದ್ದು ಆಗ ನಾನು ಹೇಳಿದ್ದೆ ಉತ್ತಮ ತಳಿಯ ಬಿತ್ತಬೇಕು ಅಂತ ಹೇಳಿ. ನೋಡಿ, ಇದು ಸುರುವಿನಲ್ಲಿ ಅದು ಬೆಂಡೆಕಾಯಿ, ಇದನ್ನೇ ನಾವು ಬಿತ್ತಿನಲ್ಲಿ ಇಡಬೇಕು. ನಾವು ಕಮರ್ಷಿಯಲ್ ಆಗಿ ಸಿಕ್ಕುವ ಬಿತ್ತುಗಳು ಫೇಲ್ಯೂರ್ ಆಗ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಮತ್ತೆ ಆಗುವುದನ್ನು ನಾವು ಬಿತ್ತಿಗಿಟ್ರೆ ಅದು ಮತ್ತೆ ಜರ್ಮಿನೇಷನ್ ಆಗುವ ಟೈಮ್ ಕೂಡ ಲೇಟ್ ಆಗ್ತದೆ. ಫಸ್ಟಿಗೆ ಇದ್ದದನ್ನು ಬೇಗ ಅದು ಜರ್ಮಿನೇಟ್ ಆಗ, ಅಂದ್ರೆ ಅದು ಕ್ವಾಲಿಟಿ, ಆ ಬಿತ್ತಿನ ಕ್ವಾಲಿಟಿ ಒಳ್ಳೇದಿರ್ತದೆ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ. ತರಕಾರಿ ಕೃಷಿ ಪದ್ಧತಿ ಬಗ್ಗೆ ನಾನು ಫಸ್ಟಿಗೆ ಈಗ ಬಿತ್ತು ಹಾಕುವ ಬಗ್ಗೆ ಆಗ ಹೇಳಿದೆ. ನಾನಿಲ್ಲಿ ಮಾಡುವಂತ ಪದ್ಧತಿ ಇದೊಂದು ಚಿಕ್ಕ ಶೀಟ್ ಹಾಕಿ, ಯಾಕಂದ್ರೆ ತುಂಬಾ ಬಿಸಿಲಿರಬಾರ್ದು ಹಾಗೆ ಅಂತ ಹೇಳಿ ತೇವಾಂಶವನ್ನೆಲ್ಲ ಕಂಟ್ರೋಲ್, ನ್ಯಾಚುರಲ್ ಆದಂತಹ ಒಂದು ವಾತಾವರಣದಲ್ಲಿ ಜರ್ಮಿನೇಷನ್ ಆಗುವಂತಹ ಒಂದು ಒಂದು ವಾತಾವರಣ ಇದರಲ್ಲಿದೆ.
ನೋಡಿ, ಈಗ ಬಚ್ಚಂಕಾಯಿಯದ್ದೊಂದು ಕೆಲವು ವೆರೈಟಿಯನ್ನು ಮಾಡಿದ್ದೇನೆ. ಆ ಅರಶಿನ ಬಚ್ಚಂಕಾಯಿ ಮಾಡಬೇಕು ಅಂತ ಕಳೆದ ವರ್ಷ ಒಂದು ಸಸಿ ನಾನು ಮಾಡಿದ್ದೆ, ಅದರಲ್ಲಿ ಒಂದೆರಡು ಆಗಿತ್ತು. ಈ ವರ್ಷ ಸ್ವಲ್ಪ ಸಿಕ್ಕಿದೆ ಅರಶಿನ ಬಚ್ಚಂಕಾಯಿ. ಸ್ವಲ್ಪ ಮೆಣಸಿನ ಗಿಡ ಇದೆ ಇಲ್ಲಿ ನೋಡ್ಬೋದು. ಇಲ್ಲಿ ಬೆಂಡೆಕಾಯಿ ಗ್ರೋ ಬ್ಯಾಗಿನಲ್ಲಿ ಇದೇನು ಅಂತ ಹೇಳಿದ್ರೆ, ತಕ್ಷಣ ನಮಗೆ ಇಲ್ಲಿ ನಾವು ನಮ್ಮ ಮುನ್ ಮುಂಚಿನ ಕಾಲದ ಅಡುಗೆ ಪದ್ಧತಿಯಲ್ಲಿ ಯಾರಿಗಾದ್ರು ಫಾರ್ಮ್ ಫ್ರೆಶ್ ಅಡಿಗೆ ಮಾಡುವ ಅಂತ ಹೇಳಿ ಕಂಡ್ರೆ ಇಲ್ಲಿಂದ ಒಂದು ಕೊಯ್ದು ಸ್ವಲ್ಪ ಅಲ್ಲೆಲ್ಲ ನವಿಲಿನ ಕಾಟ, ಮಂಗಗಳ ಕಾಟ ಎಲ್ಲ ಇರ್ತದೆ. ಇದೊಂದು ಚಿಕ್ಕ ಡ್ವಾರ್ಫ್ ವೆರೈಟಿ ಅಂತ ಹೇಳಿ ತಂದದ್ದು, ಕಾಣುವಾಗ ಹಾಗೆ ಕಾಣ್ತದೆ ಸೌತೆಕಾಯಿ. ಹಾಗೆ ಇಲ್ಲಿಂದ ಇದು ನಾವಿಲ್ಲಿ ಅಡಿಗೆ ಮಾಡುವಂಥದ್ದು, ಅನ್ನೆಲ್ಲ ಇಡುದು ಇಲ್ಲೇ ನೋಡಿ. ಹಾಗೆ ಅಡಿಗೆ ಮಾಡಿ ನಾವು ಆಗ ಇಲ್ಲೇ ಒಂದು ಕೊರಿಯುವ ಒಂದು ಇದು. ಹಾಗೊಂದು ಕೆಲವು ಸಲ ನನ್ನ ಅಕ್ಕ ಅವರೆಲ್ಲ ಬರುವಾಗ ನಾವೊಂದು ಆ ಹಳ್ಳಿಯ ವಾತಾವರಣ ಒಂದು ಸೃಷ್ಟಿ ಮಾಡ್ಲಿಕ್ಕೋಸ್ಕರ ಹಾಗೆ ಇಲ್ಲಿದ್ರೆ ಇದನ್ನು ರಪ್ಪ ನಮಗೆ ತರಕಾರಿಯನ್ನು ಕೀಳುದು, ಇಲ್ಲೇ ಕೊರಿಯುವುದು, ಅಡಿಗೆ ಮಾಡುವಂಥದ್ದು. ಹಾಗೆ ಹಳ್ಳಿಯ ವಾತಾವರಣದಲ್ಲಿ ಒಂದು ಸಹಜ ಕೃಷಿಯನ್ನು ಶಿವಪ್ರಸಾದರು ಪರಿಚಯಿಸಿಕೊಟ್ಟಿದ್ದಾರೆ. ಹಾಗೆ ಸಹಜ ಕೃಷಿಯಲ್ಲಿ ಒಂದು ತಯಾರಿಸಿ ಉತ್ಪತ್ತಿ ಆಗುವಂತಹ ಒಂದು ಸಾವಯವ ಪದ್ಧತಿಯ ತರಕಾರಿಗಳನ್ನು ನಾವು ಸೇವಿತ ಸೇವಿಸುತ್ತಾ ಹಳ್ಳಿಯ ಜನರು ಈಗಿನ ಕಾಲಘಟ್ಟದಲ್ಲಿ ಸಹಜ ಜೀವನ ಮಾಡಬೇಕು ಅಂತ ಹೇಳುವುದು ನನ್ನ ಪ್ರಾರ್ಥನೆ. ನಮ್ಮದೊಂದು ಪುಟ್ಟ ಸಂಸಾರ. ಇವಳು ನನ್ನ ಧರ್ಮಪತ್ನಿ ಡಾಕ್ಟರ್ ಪ್ರಸನ್ನ ಅಖಿಲೇಶ್ ಅಂತ ಹೇಳಿ ಆಯುರ್ವೇದ ತಜ್ಞೆ. ಇಲ್ಲಿ ನನ್ನ ತಂದೆಯವರ ಮುಂಚಿನ ಕ್ಲಿನಿಕ್ಕಿನಲ್ಲಿ ಈಗ ಅವಳ ಆಯುರ್ವೇದ ಪದ್ಧತಿಯಲ್ಲಿ ಚಿಕಿತ್ಸಾ ಸಲಹಾ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾಳೆ. ಇವಳು ಕೂಡ ಆಯುರ್ವೇದದ ಶುದ್ಧ ಆಯುರ್ವೇದವನ್ನೇ ಪಾಲಿಸ್ತಾ ಇದ್ದಾಳೆ. ಹಾಗೆ ಆಯುರ್ವೇದ ಸಸ್ಯಗಳೆಲ್ಲ ಕೆಲವು ಇದೆ. ಅದರಲ್ಲಿ ವಿಶೇಷವಾದದ್ದೊಂದು ಪುರಾತನ ಕಾಲದ ಒಂದು ಬಿಲ್ಲಪತ್ರೆ, ಅದನ್ನು ನನಗೆ ಹೇಳಲಿಕ್ಕೆ ಆಗುದಿಲ್ಲ, ನಮ್ಮದು ಸ್ವಲ್ಪ ವೈದ್ಯಕೀಯ ಪದ್ಧತಿಯಲ್ಲಿರುವಂತದ್ದು, ಆಧುನಿಕ ವೈದ್ಯಕೀಯ. ಬಹುಶಃ ಅವಳ ಬಾಯಿಂದಲೇ ಅದನ್ನು ಕೇಳುವ.
ಹಾಗೆ ಬಿಲ್ವಪತ್ರೆ ಅಂದ್ರೆ ಆಯುರ್ವೇದದಲ್ಲಿ ವಿಶೇಷವಾಗಿ ಆ ಜೀರ್ಣಶಕ್ತಿ ಸಮಸ್ಯೆ, ಅಜೀರ್ಣ ಮತ್ತೆ ಲೂಸ್ ಮೋಷನ್ ಅಂತ ಇದರಲ್ಲೆಲ್ಲ ಯೂಸ್ ಮಾಡ್ತೇವೆ. ಮತ್ತೆ ದಶಮೂಲ ಅರಿಷ್ಟದಲ್ಲೆಲ್ಲ ಪ್ರಧಾನ ಅಂಶವಾಗಿ ಬಿಲ್ವಪತ್ರೆಯನ್ನೇ ಯೂಸ್ ಮಾಡ್ತೇವೆ.
ಆಹಾರ ಪದ್ಧತಿಗೆ ಅದನ್ನು
ಆಹಾರ ಪದ್ಧತಿಯಲ್ಲಿಯೂ ಬಿಲ್ವಪತ್ರೆಯ ತಂಬುಳಿ ಎಲ್ಲ ಜೀರ್ಣಶಕ್ತಿಗೆ ಮನೆಯಲ್ಲಿ ಯೂಸ್ ಮಾಡಿ ಮಾಡ್ಬೋದು. ಮತ್ತೆ ಬಿಲ್ವಪತ್ರೆ ಶಿವನಿಗೂ ವಿಶೇಷವಾದದ್ದು, ಹಾಗೆ ಅದು ಬಹಳ ವಿಶೇಷವಾದ ಸಸ್ಯ.
ನಾವು ವಾರದಲ್ಲಿ ಒಂದು ಎರಡು ದಿವಸ ಬಿಲ್ಲಪತ್ರೆದೊಂದು ಪದಾರ್ಥ ಮಾಡ್ತೇವೆ, ಪಲ್ಯಕ್ಕೆ ಸಹ ಹಾಕ್ತೇವೆ.
ಮತ್ತೆ
ಮತ್ತೆ ಅದರದ್ದೊಂದು ತಂಬುಳಿ ಅಂತ ಹೇಳಿ ಎಲ್ರಿಗೂ ಗೊತ್ತಿದೆ ಅದು.
ತಂಬುಳಿ ವಿಶೇಷ.
ಕರೆಕ್ಟ್ ಕರೆಕ್ಟ್
ತಂಬುಳಿ ಅದು ಬಹಳ ಒಳ್ಳೇದಾಗ್ತದೆ.
ಮತ್ತೆ ಎಲ್ಲ ಈ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇದು ಬಿಲ್ವಪತ್ರೆ ಅಂತ ಹೇಳುದೆಲ್ಲ ಕಾಮನ್, ಎಲ್ಲರ ಮನೆಗಳಲ್ಲಿಯೂ ಸಾಧಾರಣವಾಗಿ ಇರ್ತದೆ. ಅಂದ್ರೆ ಪೂಜೆಗೂ ಬೇಕಾಗ್ತದೆ, ಔಷಧಿಗೂ ಬೇಕಾಗ್ತದೆ, ಎಲ್ಲದಕ್ಕೂ ಬೇಕಾಗ್ತದೆ. ಹಾಗೆ
ಅಲ್ಲ, ಈಗ ಈ ಆಧುನಿಕ ವ್ಯವಸ್ಥೆಗಳು ಎಲ್ಲವೂ ಬರ್ತಾ ಇದೆ. ಅಂತದ್ರ ಮೊದಲು ಆಯುರ್ವೇದಿಕ್ ಅನ್ನುವಂಥದ್ದು ಜನರು ಹೇಗಿದೆ ಅದಕ್ಕೆ ರೆಸ್ಪಾನ್ಸ್ ಮಾಡುವಂತ ರೀತಿ?
ಈಗ ಅಂದ್ರೆ ಆಧುನಿಕ ಎಮರ್ಜೆನ್ಸಿ ಟ್ರೀಟ್ಮೆಂಟಿಗೆ ಅಲೋಪತಿ ಟ್ರೀಟ್ಮೆಂಟೇ ಬೇಕಾಗ್ತದೆ. ಹಾಗೆ ಹೇಳಿ ಕ್ರಾನಿಕ್ ರೋಗಗಳಿಗೆಲ್ಲ ನಮ್ಮ ಆಯುರ್ವೇದವೇ ವಿಶೇಷವಾಗಿ ಯೂಸ್ ಮಾಡುವಂಥದ್ದು. ತುಂಬಾ ರೋಗಗಳಲ್ಲಿ ಅಂದ್ರೆ ದೀರ್ಘಕಾಲೀನ ಸಮಸ್ಯೆಗಳಾದಂತಹ ಆ, ಸಂಧಿವಾತ, ಆಮವಾತ, ರಕ್ತವಾತಗಳು ಅಥವಾ ಮೈಗ್ರೇನ್ ಸಮಸ್ಯೆಗಳು, ಜೀರ್ಣಶಕ್ತಿ ಸಮಸ್ಯೆಗಳು, ಮೂಲವ್ಯಾಧಿ ಅಂದ್ರೆ ಪೈಲ್ಸ್ ಸಮಸ್ಯೆ, ಫಿಸ್ಟುಲಾ, ಫಿಶರ್ ಮತ್ತೆ ಗೈನಿಕ್ ಪ್ರಾಬ್ಲಮ್ಸ್ಗಳಿಗೆಲ್ಲ ಆಯುರ್ವೇದ ತುಂಬಾ ಆ, ಉಪಯುಕ್ತವಾಗ್ತದೆ. ಆಯುರ್ವೇದದಲ್ಲಿ ಅಂದ್ರೆ ಸಾಧಾರಣವಾಗಿ ಪಥ್ಯ ಕೂಡ ಫಾಲೋ ಮಾಡ್ಬೇಕಾಗ್ತದೆ. ಪಥ್ಯದೊಂದಿಗೆ ಆಯುರ್ವೇದವನ್ನು ನಿಯಮಿತವಾಗಿ ಮಾಡಿದ್ರೆ ಆಯುರ್ವೇದದಲ್ಲಿ ದೀರ್ಘಕಾಲೀನ ಟ್ರೀಟ್ಮೆಂಟ್ ಬೇಕಾಗ್ತದೆ. ಎರಡರಿಂದ ಮೂರು ತಿಂಗಳ ಕಾಲ ಎಲ್ಲಾ ಸಮಸ್ಯೆಗಳಿಗೂ ಮಿನಿಮಮ್ ಮಾಡ್ಬೇಕಾಗ್ತದೆ. ಇಂಗ್ಲಿಷ್ ಮೆಡಿಸಿನ್ ಆಗಿ ಎರಡು ಮೂರು ದಿವಸದಲ್ಲಿ ಗುಣ ಆಗುದಿಲ್ಲ. ಇಪ್ಪತ್ತೊಂದು ದಿವಸ, ನಲವತ್ತೆಂಟು ದಿವಸ, ಮೂರು ತಿಂಗಳು, ಆರು ತಿಂಗಳು, ಕೆಲವು ದೀರ್ಘಕಾಲೀನ ಸಮಸ್ಯೆಗಳಿಗೆಲ್ಲ ಎರಡು ವರ್ಷದವರೆಗೂ ಕೂಡ ಔಷಧಿಗಳನ್ನು ಸೇವನೆ ಮಾಡಿದ್ರೆ ಖಂಡಿತ ಆಯುರ್ವೇದದಲ್ಲಿ ಸಕ್ಸಸ್. ನಮ್ಮ ಈ ಆಯುರ್ವೇದ ಪದ್ಧತಿಯಂತೆ ನಾವು ಇಲ್ಲಿ ಸಹಜ ಕೃಷಿಯನ್ನು ಮಾಡ್ತೇವೆ. ನಮ್ಮ ಬೆಂಡೆ ಆಗಿರ್ಬೋದು, ತೊಂಡೆ ಆಗಿರ್ಬೋದು, ಅಳಸಂಡೆ ಆಗಿರ್ಬೋದು, ಹರಿವೆ, ಬಸಳೆ, ಹಾಗಲ ಹಾಗಲ ಖಾರವೆಲ್ಲಕ್ಕ ಕೂಡ ಆಯುರ್ವೇದದಲ್ಲಿ ಆ, ಮಧುಮೇಹ ಆಹಾರವಾಗಿ ಯೂಸ್ ಮಾಡ್ತೇವೆ. ಮತ್ತೆ ಎಲ್ಲ ಸೊಪ್ಪು ತರಕಾರಿಗಳು, ಮತ್ತೆ ಗುಜ್ಜೆ, ಮಾವು ಎಲ್ಲ ಮೊದಲಿನಿಂದ ಹಿರಿಯರಿಂದ ಬಂದಂತಹ ಇದನ್ನು ಕೂಡ ಉ- ಉಳಿಸ್ಕೊಂಡು ಈಗ ಮುಂದಿನದ್ದನ್ನು ಆವಿಷ್ಕಾರ ಮಾಡಿಕೊಂಡು ಹೋಗ್ತಾ ಇದ್ದೇವೆ ಸಹಜ ಕೃಷಿಯತ್ತ. ಆರೋಗ್ಯಕ್ಕೂ ಒಳ್ಳೇದು, ಪರಿಸರಕ್ಕೂ ಒಳ್ಳೇದು. ನಾವು ಉದಾಹರಣೆಗೆ ಕೆಮಿಕಲ್ ಯೂಸ್ ಮಾಡದೇ ಇರೋ ಕಾರಣ ನಮ್ಮ ಸುತ್ತಮುತ್ತಲ ಒಂದು ನಾಲ್ಕೈದು ಸುರಂಗಗಳು, ಒಂದು ಹತ್ತಾರು ಕೆರೆಗಳು ಎಲ್ಲ ಇದ್ದಿದೆ. ಅದಕ್ಕೆಲ್ಲ ನಾವು ಸಾವಯವ ಕೃಷಿ ಮಾಡಿದ್ರೆ ಅದರಲ್ಲಿ ಕೂಡ ಪೊಲ್ಯೂಷನ್ ಅಂತ ಹೇಳುದು ಆಗುದಿಲ್ಲ. ಸೊ ಇದರಿಂದ ನಮ್ಮ ತೋ- ತೋಟದ ಬದಿಗಳಲ್ಲೆಲ್ಲ ತೋ- ತೋಡು ಆ, ಎಲ್ಲ ಇದೆ. ಅದರಿಂದ ನಮಗೆ ನದಿ ಹೋಗುವಲ್ಲಿಗೆ ಕೂಡ ನಾವು ಯ- ಎಲ್ಲ ಸಾವಯವದ್ದೇ ಪ್ರೊಡಕ್ಷನ್ ಹೋಗುವ ಕಾರಣ ಪರಿಸರ ಹಾನಿ ಕೂಡ ಆಗುದಿಲ್ಲ. ಮತ್ತೆ ನಮ್ಮದಿದು ಪಾಣಾಜೆ ಪರಿಸರ ಅಂತ ಹೇಳುವಾಗ ಸ್ವಲ್ಪ ಆ, ಒಳ್ಳೆಯ ವಾತಾವರಣ, ಏರ್ ಪೊಲ್ಯೂಷನ್ ಎಲ್ಲ ಎಂತ ಇಲ್ಲ, ಸೌಂಡ್ ಪೊಲ್ಯೂಷನ್ ಇಲ್ಲ, ಸ್ವಲ್ಪ ಕಾಡಿನ ಮಧ್ಯದಲ್ಲಿರುವ ಹಾಗಿರುವ ಕಾರಣ ನಮಗೆ ಸಹಜ ಕೃಷಿ ಮಾಡ್ಲಿಕ್ಕೆ ಕೂಡ ಇವರಿಗೂ ಕೂಡ ಹೊಲ ಉಂಟು, ಕೆಲಸಗಾರರನ್ನು ಹಿಡಿಸಿಕೊಂಡು ಮಾಡಿಸ್ತಾರೆ. ಮತ್ತೆ ಅವರು ಕೂಡ ಕೆಲವು ಸ್ವಲ್ಪ ಸ್ವತಃ ಮಾಡ್ತಾರೆ, ನಾನು ಅದಕ್ಕೆ ಸಹಾಯ ಮಾಡ್ತೇನೆ. ನನ್ನ ಮಗ ಒಬ್ಬ ಒಂಬತ್ತನೇ class Vivekananda C B S ಅಲ್ಲಿ ಕಲಿತಾ ಕಲಿ ಕಲಿತಾ ಇದ್ದಾನೆ. ಅವನಿಗೆ ಕೂಡ ಕೃಷಿಯಲ್ಲಿ ಆಸಕ್ತಿ ಇದೆ. ಬೆಳಗಿನ ಹೊತ್ತು ಅಥವಾ ಸಂಜೆ ಹೊತ್ತು ಅಥವಾ ರಜೆಯಲ್ಲಿ ಎಲ್ಲ ನಮಗೆ ಸಹಾಯ ಮಾಡ್ತಾನೆ. ಹಾಗೆ ನಮ್ಮ ಮಾವನವರು ಮೊದಲು ಒಳ್ಳೆ ಕೃಷಿಕರಾಗಿದ್ರು, ಅವರು ಕೂಡ M B B S doctor ಆಗಿದ್ರು. ಈಗ ನನ್ನ ಅತ್ತೆಯವರು ಇದ್ದಾರೆ, ಮಾವನವರು ಇಲ್ಲ ಈಗ. ಅತ್ತೆಯವರು ಕೂಡ ನಮಗೆಲ್ಲ ಸಹಾಯ ಮತ್ತೆ ಇದು ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಎಲ್ಲ ಹೇಗೆಲ್ಲ ಮಾಡ್ಬೇಕು ಅಂತೇಳಿ ಆ ಒಂದು ಅವರ ಗೈಡ್ಲೈನ್ಸ್ ಅನ್ನು ಕೊಡ್ತೇವೆ. ಮತ್ತೆ ಇವರಿಗೆ ಸಾಧಾರಣ ಎಲ್ಲ ಕಡೆ ತಿರುಗಿಕೊಂಡು ಎಲ್ಲ ಅನುಭವ ಇರುವ ಕಾರಣ ಎಲ್ಲರ ಸಾವಯವ ಕೃಷಿಯನ್ನು ನಾವು ಅಳವಡಿಸಿಕೊಂಡು ಇಲ್ಲಿ ನಾವು ಒಂದು ಮಾಡ್ತಾ ಇದ್ದೇವೆ. ಹಾಗೆ ಇದರಲ್ಲಿ ಸಕ್ಸಸ್ ಬಂದ್ರೆ ನಮಗೊಂದು ಸಂತೋಷ. ಮತ್ತೆ ಇದರಿಂದ ಹತ್ತು ಜನರಿಗೆ ಉಪಯೋಗ ಆದ್ರೆ ಅದು ಕೂಡ ಒಂದು ಉತ್ತಮ ಸಂದೇಶ. ಮತ್ತೆ ಆ, ಆಯುರ್ವೇದವನ್ನು ಪರಿಪಾಲನೆ ಮಾಡಿದ್ರೆ ದೀರ್ಘಾಯುಷ್ಯಕ್ಕೆ ಇನ್ನು ಆಯುರ್ವೇದವೇ ಮದ್ದು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದ್ರೆ ಆಯುರ್ವೇದದಿಂದಾಗಿ ಸೈಡ್ ಎಫೆಕ್ಟ್ ಬರುವುದಿಲ್ಲ. ನಮ್ಮ ಆಯುಷ್ಯ ವೃದ್ಧಿ, ಆರೋಗ್ಯ ವೃದ್ಧಿ, ಯೋಗ, ಧ್ಯಾನ, ಪ್ರಾಣಾಯಾಮ ಎಲ್ಲ ಕೂಡ ಮಾಡಿದ್ರೆ ನಮ್ಮ ಮುಂದಿನ ತಲೆಮಾರಿಗೆ ಒಳ್ಳೇದು. ಇದನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನೋಡಿ ಸ್ನೇಹಿತರೆ, ಒಂದು ಇಷ್ಟು ಬ್ಯುಸಿ ಒತ್ತಡದ ಕೆಲಸದ ಮಧ್ಯದಲ್ಲೂ ಕೂಡ ಕೃಷಿಯ ಜೊತೆಗೆ ಕೃಷಿಯಿಂದನೂ ಸ್ವಲ್ಪ ವಿಶೇಷವಾಗಿರುವಂತಹ ಸಾವಯವ ಕೃಷಿ, ಸಾವಯವ ತರಕಾರಿ ಇದನ್ನು ಬೆಳೆಸುವುದನ್ನು ನಮಗೆ ಡಾಕ್ಟರ್ ತಿಳಿಸಿದರು. ಸರ್, ನಿಮ್ಮ ಮಾತಲ್ಲಿ ಒಂದು ಸಮಾಜಕ್ಕೆ ಕೇವಲ ಶ್ರವಣಕ್ಕೆ ಮಾತ್ರ ಅಲ್ಲ, ಇಡೀ ದೇಹಕ್ಕೆ ಒಂದು ಔಷಧಿ ಕೊಡುವ ರೀತಿಯಲ್ಲಿ ನಿಮ್ಮ ಮಾತುಗಳಿತ್ತು. ಯಾಕಂದ್ರೆ ಈ ಸಂಗತಿಗಳನ್ನು ನಾವು ತಿಳ್ಕೊಂಡ್ರೆ ನಮಗೆ ತುಂಬಾ ಪರಿವರ್ತನೆಗಳಾಗತ್ತೆ ಮತ್ತು ಆರೋಗ್ಯದ ಸಮಸ್ಯೆಗೆ ಇದೊಂದು ದಾರಿ ಅನ್ನುವಂಥದ್ದು ನಮ್ಗೆ ಅನ್ಸತ್ತೆ. ಆ ರೀತಿ ಒಂದು ಉತ್ತಮವಾಗಿರುವಂಥ ಮಾಹಿತಿ ಕೊಟ್ಟಿದ್ದೀರಿ ಸರ್. ನಮ್ಮ ಚಾನಲ್ ಕೂಡ ಇದಕ್ಕೋಸ್ಕರ ಪ್ರಾರಂಭ ಮಾಡಿರುವಂಥದ್ದು. ಕಳೆದ ಎರಡು ವರ್ಷದಿಂದ ಸಾವಯವ ಕೃಷಿಗಳನ್ನು ಪ್ರಮೋಟ್ ಮಾಡುವಂಥದ್ದು, ಅದಕ್ಕೆ ಬೇಕಾಗಿರುವಂಥ ಯಾವುದೇ ಸಬ್ಜೆಕ್ಟ್ಗಳನ್ನು, ನಮ್ಗೆ ಯಾವುದೇ ಗಡಿಗಳ ಮಿತಿ ಇಲ್ಲ, ಯಾವುದೇ ಜಾಗಗಳು, ಯಾವುದೇ ಧರ್ಮ, ಪಂಥ, ಪಂಗಡ, ಯಾರ ಹತ್ರ ಬೇಕಾದ್ರೂ ಹುಡುಕಿ ಅವರ ಮನೆಗೆ ಹೋಗಿ ಒಂದೇ ಒಂದು ರೂಪಾಯಿದು ಯಾವುದೇ ವ್ಯವ ವ್ಯವಹಾರಗಳನ್ನು ಮಾಡದೆ ನಾವು ಇದನ್ನು ಜನರಿಗೆ ತಿಳಿಸ್ತಿದ್ದೀವಿ. ಯಾಕಂದ್ರೆ ಇದು ಜನರಿಗೆ ಎಜುಕೇಟ್ ಮಾಡುವಂಥ ಸಿಸ್ಟಮ್. ಪ್ರತಿಯೊಂದು ಕಾಲೇಜುಗಳು, ಸಂಸ್ಥೆಗಳು, ಇನ್ನೊಂದು ಎಲ್ಲರೂ ಕೂಡ ಕೃಷಿಯೇ ಎಜುಕೇಟ್ ಅನ್ನು ತಗೊಳ್ಳುವಂಥ ಅಗತ್ಯತೆಗಳಿರ್ತದೆ. ಆ ಕಾರಣಕ್ಕೋಸ್ಕರ ನಾವು ಪ್ರಾರಂಭ ಮಾಡಿರುವಂಥದ್ದು. ನಮ್ಮ ಚಾನಲ್ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಈಗ ನನ್ನ ಕುಟುಂಬದ ಹಿರಿಯ ಸದಸ್ಯೆ, ನಮ್ಮ ಯಜಮಾನಿ ಅಂತ ಹೇಳಿ ಹೇಳ್ಬೋದು, ನನ್ನ ಮಾತೃಶ್ರೀಯಾದ ಶ್ರೀಮತಿ ಪರಮೇಶ್ವರಿ ಅವರು. ಇವರು ಕೂಡ ನನಗೆ ಸಾಥು, ಹೆಗಲಿಗೆ ಹೆಗಲು ಕೊಟ್ಟು ನನಗೆ ಬುದ್ಧಿವಾದ ತಿದ್ದಿ ನನ್ನನ್ನು ಈ ಲೆವೆಲ್ಗೆ ತಂದಿದ್ದಾರೆ. ಸಹಜ ಕೃಷಿಯಲ್ಲಿ ಕೂಡ ಅವರಿಗೆ ಬಹಳಷ್ಟು ಆಸಕ್ತಿ. ಸಹಜ ಸಹ ಇದು ಸಾವಯವ ಕೃಷಿ ಪದ್ಧತಿ ಇತ್ತೀಚೆಗಂತೂ ಬಹಳ ಪಾಪ್ಯುಲರ್ ಆಗ್ತಾ ಇದೆ. ಶಿವಪ್ರಸಾದರು ನನಗೆ ಆತ್ಮೀಯರು. ಯಾಕಂತ ಹೇಳಿದ್ರೆ ನಾವು ಅನೇಕ ವಿಚಾರಗಳಲ್ಲಿ ನಮ್ಮದು ಒಂದು ಬೇರೆ ಬೇರೆ ರೀತಿಯ ಒಂದು ಕೆಲಸಗಳು ನಡೀತಾ ಇದೆ. ಅವರ ಚಾನಲ್ ಕಳೆದ ಎರಡು ವರ್ಷಗಳಿಂದ ಯಾವ ರೀತಿ ಸಮಾಜಕ್ಕೆ ಪ್ರೇರೇಪಣೆ ಕೊಡ್ತಾ ಇದೆ ಅಂತ ಹೇಳಿ ನೀವು ಅವರ ಫಾಲೋವರ್ಸ್ ಅನ್ನು ನೋಡ್ಬೋದು. ಇದು ಕೇವಲ ಒಂದು ಅವರು ಅವರ ಹೊಟ್ಟೆಪಾಡಿಗೋಸ್ಕರ ಮಾಡಿರ್ಬೋದು ಅಥವಾ ಅವರ ಪ್ರಚಾರಕ್ಕೋಸ್ಕರ ಅವರು ಮಾಡಿರ್ಬೋದು ಅಂತ ಹೇಳಿ ಅನೇಕರು ಮಾತಾಡುವವರು ಇರ್ಬೋದು. ಈಗ ಕಮೆಂಟ್ ಮಾಡುವವರು ಜಾಸ್ತಿ, ಕೆಲಸ ಮಾಡುವವರು ಕಮ್ಮಿ ಆಗಿದ್ದಾರೆ ನಮ್ಮ ಈ ಸಮಾಜದಲ್ಲಿ. ನಾನು ಸಮಾಜಕ್ಕೆ ಒಂದು ಮಾತು ಹೇಳ್ತಾ ಇದ್ದೇನೆ ಶಿವಪ್ರಸಾದರ ಒಂದು ಚಾನೆಲ್ನ ಆ ಮೂಲಕ. ಈ ಯೂಟ್ಯೂಬರ್ಸ್ ಅಂತ ಹೇಳಿದರೆ ಕೇವಲ ಅವರು ಪ್ರಚಾರಕ್ಕೋಸ್ಕರ ಮಾಡೋದಲ್ಲ, ಅವೇರ್ನೆಸ್ ಕ್ರಿಯೇಟರ್ಸ್ ಅಂತ ಹೇಳಿ ಹೇಳಿ ಸಮಾಜಕ್ಕೆ ಮುಖ್ಯವಾಗಿ ಬೇಕಾದದ್ದು ಪರಿವರ್ತನೆ. ಆ ಪರಿವರ್ತನೆಯಲ್ಲಿ ಪರಿಸರ ಪರಿವರ್ತನೆ, ಪರ್ಯಾವರಣದಲ್ಲಿ ಅವರು ಕಳೆದ ಎರಡು ವರ್ಷದಲ್ಲಿ ಕೈಗೊಂಡಂತಹ ಕೆಲಸಗಳನ್ನು ನಾನು ಆ ಸೂಕ್ಷ್ಮವಾಗಿ ಅದನ್ನು ನಾನು ನೋಡ್ತಾ ಇದ್ದೇನೆ. ಎಷ್ಟೋ ಟೀಕೆ ಟಿಪ್ಪಣಿಗಳು ಅವರ ಮೇಲೆ ಬಂದಿರ್ಬೋದು, ಆದ್ರೂ ಕೂಡ ಅದರ ನಿಜಾಂಶ, ಅದರ ಕಷ್ಟ, ಅವರ ಪದ್ಧತಿ, ಅವರ ಓಡಾಟ, ಅವರಿಗೆ ಇದರಿಂದ ಆಗುವ ಲಾಭ ಎಷ್ಟು ಕೂಡ ಕೂಡ ನನಗೆ ಗೊತ್ತಿದೆ. ಅದನ್ನೆಲ್ಲ ನಾನು ತಿಳಿದುಕೊಂಡು ನಾನು ಸಮಾಜಕ್ಕೆ ಹೇಳುದು ಅಂತ ಹೇಳಿದ್ರೆ, ಇಂತಹ ಒಂದು ಚಾನೆಲ್ಗಳ ಮೂಲಕ ನೀವು ಕಲೀರಿ, ಕಲ್ತು ನೀವು ಕಲ್ತದ್ದನ್ನು ನಾಲ್ಕು ಜನರಿಗೆ ನೀವು ಹೇಳಿ, ಸಹಜವಾದಂತಹ ಒಂದು ಜೀವನ ಶೈಲಿ ಮತ್ತು ಜೀವನ ಪದ್ಧತಿಯನ್ನು ಅಳವಡಿಸಿಕೊಂಡು ಅದು ನಮ್ಮ ರಾಷ್ಟ್ರಕ್ಕೆ, ರಾಷ್ಟ್ರ ನಿರ್ಮಾಣಕ್ಕೆ ಮುಂದಿನ ಕಾಲದಲ್ಲಿ ನಮ್ಮ ಮುಂದಿನ ಜನರೇಷನ್ ಬೆಳಿಬೇಕಿದ್ರೆ ಈ ಎಲ್ಲ ವಿಷಯಗಳು ಪುನಃ ಆ ಪುನರಾವೃತ್ತಿಗೊಂಡು ಪುನಃ ಅದು ಒಂದು ಪ್ರಾಕ್ಟೀಸ್ ಆಗುವ ರೀತಿಯಲ್ಲಿ ಆಗ್ಬೇಕು ಅಂತ ಹೇಳುದು ನನ್ನ ಒಂದು ಮಾತಿನ ಸಾರಾಂಶ.